ನಾಲ್ಕು ಲಕ್ಷ ಜನ ಸೇರಿದ್ರು, ನಮಗೂ ಹೇಗೂ ಮೀರಿ ಬಂದಿದ್ರು ಅಂತ. ಹಾಗಿದ್ರೆ ಇದೇ ರೀತಿ ನಾವು ಹಿಂದೆ ಹೋಗಿ ಮಾತನಾಡ್ತಕ್ಕಂಥದ್ದಾದ್ರೆ, ಇಂಡಿಯಾ ವರ್ಲ್ಡ್ ಕಪ್ ಗೆದ್ದಾಗ ಮುಂಬೈನಲ್ಲಿ ದೊಡ್ಡ ಪೆರೇಡ್ ಮಾಡಿದ್ರು. ಇದು ಇವ್ರು ಹೇಳ್ತಾರೆ ಮೂರರಿಂದ ನಾಲ್ಕು ಲಕ್ಷ, ಇವ್ರ ಇಂಟೆಲಿಜೆನ್ಸಿಗೆ ನಾವು ತಲೆಲಾಡ್ಸೋಕ್ಕಾಗಲ್ಲ. ನನ್ನ ಪ್ರಕಾರ ನಿನ್ನೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಜನ ಟರ್ನ್ಔಟ್ ಆಗಿರ್ಬೋದು ಮ್ಯಾಕ್ಸಿಮಮ್. ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ನಿಮಗೆ ಮೂವತ್ತೈದರಿಂದ ನಲವತ್ತು ಸಾವಿರ ಕುರ್ಚಿಗಳಿದೆ. ನೀವು ವಿಧಾನಸೌಧದಲ್ಲಿ ಇದನ್ನು ಮಾಡಲಿಕ್ಕಿಂತ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ಹೆಂಗಿದ್ರು ದೊಡ್ಡ ಕ್ರೀಡಾಂಗಣ, ಅಂಥ ದೊಡ್ಡ ಸ್ಟೇಡಿಯಂ ಬೆಂಗಳೂರು ನಗರದಲ್ಲಿ ಎಲ್ಲೂ ಇಲ್ಲ. ನೀವೆಲ್ಲಾದರೂ ಮಧ್ಯದಲ್ಲಿ ಫೀಲ್ಡಲ್ಲಿ ಒಂದು ಪೋಡಿಯಂ ಕ್ರಿಯೇಟ್ ಮಾಡಿ ಅಲ್ಲಿ ಪ್ಲೇಯರ್ಸ್ಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ಬೋದಾಗಿತ್ತು. ಬಟ್ ವಿಧಾನಸೌಧದಲ್ಲಿ ಏನು ಮಾಡಿದ್ರಿ? D P R protocols follow ಮಾಡಿದ್ರಾ? ಕೊನೆ ಪಕ್ಷ ಯಾರು ಬಂದಿದ್ರು ಪ್ರೋಟೋಕಾಲ್ಸಲ್ಲಿ? ಎಲ್ಲ ಪ್ರೋಟೋಕಾಲ್ಸು ಗಾಳಿಗೆ ತೂರಿ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ಹೆಂಡ್ತಿ, ನಿಮ್ಮ ಸಂಬಂಧಿಕರು ಎಲ್ಲರನ್ನೂ ಕರ್ಕೊ ಬಂದಿದ್ರಿ. ಅವರೆಲ್ಲರನ್ನೂ ಸುರಕ್ಷಿತವಾಗಿ ನೋಡ್ಕೊಂಡ್ರಿ. ಅಂತಿಮವಾಗಿ ಇಲ್ಲಿ ಗೇಟ್ ಕೂಡ ಓಪನ್ ಮಾಡ್ತೀರಾ. ವಿಧಾನಸೌಧದಿಂದ ಎಲ್ಲಿ ವಿಧಾನಸೌಧದಿಂದ ಮರಗಳು ಹತ್ಕೊಂಡು, ಹೈಕೋರ್ಟ್ ಹತ್ಕೊಂಡು ಎಲ್ಲ ಕಡೆಯಿಂದ ಜನ ಯಾವ್ಯಾವ ರೀತಿ ಆ ವ್ಯವಸ್ಥೆಗಳನ್ನ ನಾವು ವಿಡಿಯೋಗಳಲ್ಲಿ ನೋಡಿದ್ವಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಈ ವ್ಯವಸ್ಥೆಗಳು ಈ ಮಟ್ಟಕ್ಕೆ ತಗೊಂಡು ಬರ್ತಕ್ಕಂಥದ್ದಕ್ಕೆ ಕಾರಣಕರ್ತರು ಯಾರು? ಗೃಹ ಸಚಿವರು ಇಲ್ಲಿಯವರೆಗೂ ಯಾವುದೇ ರೀತಿಯಾದಂಥ ಒಂದು ಸ್ಪಷ್ಟನೆ ಆಗಲಿ, ಒಂದು ಹೇಳಿಕೆ ಆಗಲಿ ಅವ್ರ ಕಡೆಯಿಂದ ಕೊಟ್ಟಿಲ್ಲ. ಈಗ ಗೃಹ ಸಚಿವರ ಬಗ್ಗೆ ನಾನು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ಬೇಕಾದ್ರು ಹೇಳ್ತಾ ಇದ್ದೆ, ಅನುಭವಿಗಳು, ಹಿರೀಕರು, ವೈಯಕ್ತಿಕವಾಗಿ ಅವರ ರಾಜಕೀಯದ ಇಷ್ಟು ವರ್ಷ ನಡೆಗಳನ್ನ ನಾನು ಗಮನಿಸ್ಕೊಂಡು ಬಂದಾಗ ನನಗೆ ಅವ್ರ ಮೇಲೆ ಗೌರವ ಇದೆ. ಬಟ್ ಅಂತಿಮವಾಗಿ ಇವತ್ತು ಗೃಹ ಸಚಿವ ಸ್ಥಾನದ ಅಧಿಕಾರದ ಒಂದು ಜಿ ಪಿ ಎ ಯಾರು ತಗೊಂಡಿದ್ದಾರೆ? Who is taken that G P A? ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೋಗಿದ್ಯೋ ಅಥವಾ ಅವ್ರನ್ನೂ ದಾಟದಂಥ ಒಬ್ಬ ದೊಡ್ಡ ಮಹಾನ್ ಪುರುಷ ಇದಾರಲ್ಲ, ಉಪಮುಖ್ಯಮಂತ್ರಿ, ಏನು ಹೋಗಿ ಆ I P L ಪ್ಲೇಯರ್ಸ್ನ ಸ್ವಾಗತ ಕೋರಿ ಹೂಗೊಚ್ಚ ಕೊಟ್ಟು ಏನು ಆ ಕಪ್ನ ಇಟ್ಕೊಂಡು ನಾಲ್ಕು ಜನ ಸತ್ತಿದ್ದಾರೆ ಅಂತಕ್ಕಂಥ ಸುದ್ದಿ ಕೇಳಿದ ಮೇಲೂ ಕೂಡ ಸ್ಟೇಡಿಯಂನಲ್ಲಿ ನಿಂತ್ಕೊಂಡು ನೀವು ಆ ಕಪ್ಪನ್ನು ಇಟ್ಕೊಂಡು ಏನು ಹನ್ನೊಂದು ಜನದಲ್ಲಿ ಈ ಅಪ್ಪ ಆಡ್ದೇನ್ರಿ ಹೋಗಿ? ಈ ಅಪ್ಪ ಕ್ಯಾಪ್ಟನ್ ಆಗಿದ್ರೇನ್ರಿ I P ಎಲ್ಗೆ? ಏನು ಅಲ್ಲೋಗ್ಬಿಟ್ಟು ಮುತ್ತುಗಳು ಕೊಟ್ಕೊಂಡು ಇವತ್ತು ಹೇಳ್ತಾರೆ ಇವತ್ತು ನಾವು ರಾಜಕೀಯ ಮಾಡ್ತಾ ಇದ್ದೀವಿ ಅಂತ. ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, ಮಾನವೀಯತೆ ದೃಷ್ಟಿಯಿಂದ ಮಾತಾಡೋಣ, ರಾಜಕೀಯ ಬೇಡ. ಹನ್ನೊಂದು ಜನ ಇವತ್ತೇನು ಸಾವನ್ನು ಒಪ್ಪಿದ್ದಾರೆ ಇವತ್ತು, ಆ ಕುಟುಂಬದವ್ರ ಪರಿಸ್ಥಿತಿ ಏನಾಗಬೇಕು? ನೀವು ಹತ್ತು ಲಕ್ಷ ರೂಪಾಯಿ ನೀವು ಇವತ್ತು ದುಡ್ಡು ಪರಿಹಾರಧನ ಕೊಡ್ಬೋದು, ಆದರೆ ಅವ್ರ ತಂದೆ ತಾಯಿ ಪರಿಸ್ಥಿತಿ ಏನಾಗಬೇಕು? ಅವ್ರ ಭವಿಷ್ಯ ಈ ರೀತಿ ರೂಪಿಸ್ಬೇಕು ಅಂತಕ್ಕಂಥ ಹಲವಾರು ಕನಸುಗಳು, ಕಲ್ಪನೆಗಳು ಕಟ್ಕೊಂಡಂತ ಅವ್ರ ಕುಟುಂಬದ ಪರಿಸ್ಥಿತಿ ಏನಾಗಬೇಕು? ನೀವು ಹತ್ತು ಲಕ್ಷ ಕೊಟ್ಬಿಟ್ರೆ ಸಾಲ್ವ್ ಆಗೋಯ್ತಾ? ಹಾಗಿದ್ರೆ ಕೇರಳದಲ್ಲಿ ಆಯ್ತಲ್ಲ ವಯನಾಡ್ನಲ್ಲಿ ಒಂದು ಇನ್ಸಿಡೆಂಟು, ಆನೆ ತುಳಿತಕ್ಕೆ ಇಪ್ಪತ್ತೈದು ಲಕ್ಷ ಹೋಗ್ಬಿಟ್ಟು ನಮ್ಮ ರಾಜ್ಯದವ್ರು ಕೊಟ್ರಲ್ರಿ. ಯಾರು ರಾಹುಲ್ ಗಾಂಧಿ ಹೇಳಿದ್ದಕ್ಕೆ ಕೊಟ್ರಾ ವಯನಾಡ್ಗೆ ಇಪ್ಪತ್ತೈದು ಲಕ್ಷ? ಇಲ್ಲ ಹತ್ತು ಲಕ್ಷ. ನಾನು ಹತ್ತು ಲಕ್ಷ ಐವತ್ತು ಲಕ್ಷ ಅಲ್ಲ, ನೀವು ಐನೂರು ಕೋಟಿ ಕೊಟ್ಟರು ಕಮ್ಮಿನೇ ಅವ್ರಿಗೆ. ಜೀವ ಬರ್ತದ ವಾಪಸ್ಸು?
ಅವ್ರ ಕುಟುಂಬದ ಪರಿಸ್ಥಿತಿ ಏನು? ಅವ್ರ ಕುಟುಂಬದಲ್ಲಿ ಯಾರು ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ಇದ್ರೆ ಮೊದಲು ಅವ್ರಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಕ್ಕಂಥದ್ದಕ್ಕೆ ಸರ್ಕಾರ ಸಂಪೂರ್ಣ ಖರ್ಚು ವೆಚ್ಚ ನೋಡ್ಕೊಳ್ಳಿ, ಅವ್ರಿಗೆ ಒಳ್ಳೆಯ ಒಂದು ಉದ್ಯೋಗವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ. ಈಗ ಒಬ್ಬರೇ ಒಬ್ಬರೇ ಮಕ್ಕಳಿರ್ತಕ್ಕಂಥವ್ರ ಕತೆ ಏನು? ಅವ್ರ ತಂದೆ ತಾಯಿ ಏನು ಪರಿಸ್ಥಿತಿ ಏನು? ನಿನ್ನೆ ಹೋಗಿದ್ದೆ ನಾನು ಆ ಬೋರಿಂಗ್ ಆಸ್ಪತ್ರೆಗೆ. ಒಬ್ಬರು ವಯಸ್ಸಾದಂಥ ಒಂದು ಲೇಡಿ ಹತ್ಕೊಂಡು ಆಚೆ ಕಡೆ ಕೂತಿದ್ರು ಅಲ್ಲಿ, ದಯವಿಟ್ಟು ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ಪೋಸ್ಟ್ ಮಾರ್ಟಮ್ ಮಾಡಬೇಡಿ ಅಂತ. ಅದೇ ಜಾಗದಲ್ಲಿ ಹೋಗಿ ಪಾಪ ಶಿವಕುಮಾರ್ ಕೂತ್ಕೊಂಡು, ಓಹೋ ಏನು ಪಾಪ ಕರುಣಾಮಯಿ, ನಮ್ಮನ್ನು ಬಿಟ್ಬಿಡಿ ದಯವಿಟ್ಟು, ನಿಮ್ಮ ಸವಾಸ ಸಾಕು ಅಂತಾರೆ. ನಿಮ್ಮ ರಾಜಕಾರಣಿಗಳ ಸವಾಸ ಸಾಕು, ನಮ್ಮನ್ನು ಬಿಟ್ಬಿಡಿ, ಯಾವ ಪೋಸ್ಟ್ ಮಾರ್ಟಮ್ ಮಾಡಬೇಡಿ, ಏನು ಮಾಡಬೇಡಿ, ಬಾಡಿ ಕೊಟ್ಬಿಡಿ, ನಾವು ತಗೊಂಡೋಗ್ತೀವಿ ಅಂತಾರೆ.